ಮರುದಿನ ಬೆಳಗ್ಗೆ ವಿರಾಟ್ ಮತ್ತು ಚಂದನ ರೆಡಿಯಾಗಿ ಮ್ಯೂಸಿಯಂಗೆ ಹೋಗ್ತಾರೆ. ಅಲ್ಲಿ ಕೂಡ ಚಂದನ ಅವೆಲ್ಲವನ್ನ ನೋಡ್ತಿರ್ತಾಳೆ. ವಿರಾಟ್ ಅವಳ ಫೋಟೋಗಳನ್ನ ತೆಗಿತಿರ್ತಾನೆ. ಅಷ್ಟಕ್ಕೂ ಚಂದನ ಪಿಕ್ಸ್ ತೆಗೆಯೋದಂದರೆ ವಿರಾಟ್ ಫೇವ್ರೆಟ್, ಹಾಗಾಗಿ ತೆಗೆದೇ ಹೇಗಿರ್ತಾನೆ. ಮ್ಯೂಸಿಯಂನಿಂದ ಹೊರಬಂದು ಇಬ್ಬರು ಆರ್ಟಿಫಿಷಿಯಲ್ ಬೀಚ್ ಹತ್ರ ಹೋಗ್ತಾರೆ. ಅಲ್ಲಿ ಕೂಡ ವಿರಾಟ್ ತನ್ನ ಪಿಕ್ಸ್ಗಳನ್ನ ತೆಗೆಯೋದನ್ನು ನೋಡಿದ ಚಂದನ, ಏನು ವಿರಾಟ್ ಅವರೇ, ನಾವು ಯಾವಾಗ ಹೊರಗೆ ಬಂದ್ವು ಆವಾಗಿನಿಂದ ನೀವು ನನ್ನ ಪಿಕ್ಸ್ ತೆಗೀತಲೇ ಇದ್ದೀರಾ ಅಂತ ಕೇಳ್ತಾಳೆ ಚಂದನ. ನಾನು ಪಿಕ್ಸ್ ತೆಗೆದ್ರೆ ನಿನಗೇನು ಪ್ರಾಬ್ಲಮ್ ಸ್ವೀಟಾರ್ಟ್? ಇಷ್ಟೊಂದು ಪಿಕ್ಸ್ ತೆಗೆದ್ರೆ ಎಲ್ಲಿಟ್ಕೊಳ್ತೀವಿ ವಿರಾಟ್ ಅವರೇ? ನಮ್ಮ ಮನೆಯಲ್ಲಿರೋ ಆ ರೂಮ್ ಕೂಡ ಸಾಲೋದಿಲ್ಲ. ಆ ರೂಮ್ ಸಾಲದೆ ಹೋದರೆ ಅಂತ ಸಾವಿರ ರೂಮ್ಗಳನ್ನ ನೀನು ಪಿಕ್ಸ್ಗಾಗಿ ರೆಡಿ ಮಾಡಿಸ್ತೀನಿ ಸ್ವೀಟಾರ್ಟ್. ಸೊ ಪಿಕ್ಸ್ಗಳೆಲ್ಲ ಏನಾಗುತ್ತವೆ ಅಂತ ನೀನು ಟೆನ್ಷನ್ ತಗೋಬೇಡ, ಓಕೆನಾ ಅಂತ ಅವಳ ಕೆನ್ನೆಗೆ ಮುತ್ತಿಡ್ತಾನೆ ವಿರಾಟ್. ಮೆಲ್ಲಗೆ ನಕ್ಕು ತನ್ನ ಫೋನ್ ತೆಗೆದುಕೊಂಡು ವಿರಾಟ್ ಜೊತೆ ಸೆಲ್ಫಿ ತೆಗೆದುಕೊಳ್ತಾಳೆ ಚಂದನ. ಚಂದನಾಳ ಕಡೆ ನೋಡ್ತಾ ನಗ್ತಿರ್ತಾನೆ ವಿರಾಟ್. ಅಷ್ಟರಲ್ಲಿ ಅವನ ದೃಷ್ಟಿ ಬೇರೆ ಕಡೆ ಹೋಗುತ್ತೆ. ತಕ್ಷಣ ಮುಖದಲ್ಲಿದ್ದ ನಗು ಮಾಯವಾಗಿ ಡೆವಿಲ್ ಸ್ಮೈಲ್ ಮಾಡುತ್ತಾ, ಉಫ್, ಮನುಷ್ಯರಿಗೆ ನನ್ನ ಕೋಪ ಅಂದರೆ ತುಂಬ ಇಷ್ಟ ಅಂದ್ಕೊಳ್ತೀನಿ ಅಂತ ಒಬ್ಬ ಬಾಡಿಗಾರ್ಡ್ ಕಡೆ ನೋಡಿ ಯಾವುದೋ ಸಿಗ್ನಲ್ ಮಾಡ್ತಾನೆ ವಿರಾಟ್. ಸ್ವೀಟಾರ್ಟ್, ಏನಾಯಿತು ವಿರಾಟ್ ಅವರೇ? ಅವಳು ಕೆನ್ನೆ ಮೇಲೆ ಕೈ ಇಟ್ಟು, ನೀನು ಇಲ್ಲೇ ಇರು, ನಾನು ಸ್ವಲ್ಪ ಸಮಯದಲ್ಲಿ ಬರ್ತೀನಿ, ಓಕೆನಾ? ಬಟ್ ನೀವು ಎಲ್ಲಿಗೆ ಹೋಗ್ತಿದ್ದೀರಾ ವಿರಾಟ್ ಅವರೇ? ರಾತ್ರಿ ನಿನಗೊಂದು ಸರ್ಪ್ರೈಸ್ ಕೊಡ್ಬೇಕಂದ್ಕೊಂಡಿದ್ದೀನಿ, ಅದಕ್ಕೆ ಹೋಗ್ತಿದ್ದೀನಿ ಅಂತಾನೆ ವಿರಾಟ್. ಓಕೆ ವಿರಾಟ್ ಅವರೇ, ನೀವು ಹೋಗಿ ಆ್ಯಂಡ್ ಬೇಗ ಬಂದುಬಿಡಿ. ಚಂದನಾಳ ಹಣೆಗೆ ಮುತ್ತಿಟ್ಟು ಅಲ್ಲಿಂದ ಹೊರಟು ಹೋಗ್ತಾನೆ ವಿರಾಟ್. ವಿರಾಟ್ ನೇರವಾಗಿ ಒಂದು ಐಸೋಲೇಟೆಡ್ ಜಾಗಕ್ಕೆ ಹೋಗ್ತಾನೆ. ಅಲ್ಲಿ ಒಬ್ಬ ವ್ಯಕ್ತಿಯನ್ನು ಇಬ್ಬರು ಬಾಡಿಗಾರ್ಡ್ಗಳು ಹಿಡ್ಕೊಂಡು ನಿಂತಿರ್ತಾರೆ. ಪಾಕೆಟ್ನಲ್ಲಿ ಕೈ ಹಾಕಿ ಆ ವ್ಯಕ್ತಿ ಕಡೆ ಕೋಪದಿಂದ ನೋಡ್ತಾನೆ ವಿರಾಟ್. ನಿಜಕ್ಕೂ ನಾನೇನು ಮಾಡಿದೆ, ನೀವು ನನ್ನನ್ನು ಯಾಕೆ ಹಿಡ್ಕೊಂಡಿದ್ದೀರಾ ಅಂತ ಭಯದಿಂದ ಕೇಳ್ತಾನೆ ಆ ವ್ಯಕ್ತಿ. ನಿನ್ನ ಲೈಫ್ನಲ್ಲಿ ನೀನು ತುಂಬ ದೊಡ್ಡ ತಪ್ಪು ಮಾಡಿದ್ಯಾ, ನನ್ನ ಸ್ವೀಟಾರ್ಟ್ ಕಡೆ ನೋಡಿದ್ಯಾ ಅಂತ ಆ ವ್ಯಕ್ತಿಯ ಕಣ್ಣಿಗೆ ಮೊಳೆ ಚುಚ್ಚಿಬಿಡ್ತಾನೆ ವಿರಾಟ್. ವಿರಾಟ್ ಹಾಗೆ ಮಾಡಿದ ಕೂಡಲೇ ಆ ವ್ಯಕ್ತಿ ಜೋರಾಗಿ ಕಿರ್ಚಬೇಕು ಅಂದ್ಕೊಳ್ತಾನೆ. ಆದರೆ ಒಬ್ಬ ಬಾಡಿಗಾರ್ಡ್ ಅವನ ಬಾಯಿಗೆ ಕರ್ಚೀಫನ್ನು ತುರುಕ್ತಾನೆ. ಇವನನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ, ಇವನು ಸಾಯಬಾರ್ದು, ಯಾಕಂದರೆ ನಾನೀಗ ಯಾರನ್ನು ಕೊಲ್ಲೋ ಮೂಡ್ನಲ್ಲಿಲ್ಲ ಅಂತ ಆ ವ್ಯಕ್ತಿ ಕಡೆ ನೋಡ್ತಾ, ನಿನಗೆ ಒಂದು ಕಣ್ಣು ಹೋಯಿತು, ಯಾಕಂದರೆ ನನ್ನ ಮೂಡ್ ಇಂದು ಚೆನ್ನಾಗಿದೆ, ಇಲ್ದಿದ್ರೆ ನಿನ್ನೆರಡೂ ಕಣ್ಣುಗಳು ಹೋಗ್ತಿದ್ವು ಅಂತ ಅಲ್ಲಿಂದ ಹೊರಟು ಹೋಗ್ತಾನೆ ವಿರಾಟ್. ಹೊರಗೆ ಹೋಗಿದ್ದ ಶ್ರುತಿ ಮತ್ತು ಆನಂದ್ ಮನೆಗೆ ಬರ್ತಾರೆ. ಶ್ರುತಿ ಕೋಪದಿಂದ ಇದ್ದಿದ್ದರಿಂದ ಡೈರೆಕ್ಟಾಗಿ ತನ್ನ ರೂಮ್ಗೆ ಹೊರಟು ಹೋಗ್ತಾಳೆ. ಆನಂದ್ ಕೂಡ ಅವಳ ಹತ್ತಿರ ಹೋಗ್ತಾನೆ. ರೂಮ್ಗೆ ಹೋದ ಆನಂದ್ಗೆ ಬೆಡ್ ಮೇಲೆ ಕುಳಿತಿರುವ ಶ್ರುತಿ ಕಾಣಿಸಿ ಅವಳ ಹತ್ರ ಹೋಗಿ, ಶ್ರುತಿ, ರೋಡ್ ಸೈಡ್ ಪಾನಿಪುರಿ ಹೈಜಿನಿಕ್ ಅಲ್ಲ ಆ್ಯಂಡ್ ಅವುಗಳನ್ನ ತಿಂದರೆ ನಿನಗೆ ಮತ್ತು ಬೇಬಿಗೆ ಒಳ್ಳೇದಲ್ಲ, ಅದಕ್ಕೆ ಬೇಡ ಅಂದೆ ಅಂತಾನೆ ಆನಂದ್. ಸಣ್ಣದಾಗಳುತ್ತಾ ಜೋರಾಗಳೋದಕ್ಕೆ ಶುರು ಮಾಡ್ತಾಳೆ ಶ್ರುತಿ. ಯಾಕೆ ಅಳ್ತಿದ್ಯಾ ಶ್ರುತಿ ಅಂತ ಅವಳ ಕಣ್ಣೀರು ಒರೆಸ್ತಾನೆ ಆನಂದ್. ನನಗೆ ಪಾನಿಪುರಿ ತಿನ್ನಬೇಕು. ಓಕೆ, ನಾನು ನಿನಗಾಗಿ ಪಾನಿಪುರಿ ತರ್ತೀನಿ, ಅಳಬೇಡ ಓಕೆನಾ? ಆನಂದ್ ಕಡೆ ನೋಡ್ತಾ ನನಗೀಗ ತಿನ್ನಬೇಕು ಅನ್ನಿಸ್ತಿಲ್ಲ ಅಂತಾಳೆ ಶ್ರುತಿ. ಗೊಂದಲದಿಂದ ಅವಳ ಕಡೆ ನೋಡ್ತಾ, ಈಗ ತಾನೇ ತಿಂತೀನಿ ಅಂದಿಯಲ್ಲ? ಅಂದೆ, ಆದರೆ ಈಗ ನಂಗೆ ತಿನ್ನಬೇಕು ಅನ್ನಿಸ್ತಿಲ್ಲ. ಹಾಗಾದರೆ ಯಾಕತ್ತೆ? ಅಳಬೇಕು ಅನ್ನಿಸ್ತು ಅತ್ತೆ. ಈಗ ನೀನು ಸೈಲೆಂಟಾಗಿರು, ನಂಗೆ ಶಾಂತಿ ಬೇಕು ಅಂತಾಳೆ. ಓಕೆ, ನಾನು ಆಫೀಸ್ಗೆ ಹೋಗ್ತಿದ್ದೀನಿ ಅಂತ ಹೊರಗೆ ಬಂದು ಉಫ್ ಅಂತ ಗಟ್ಟಿಯಾಗಿ ಉಸಿರು ಬಿಟ್ಟು, ಗಾಡ್, ಈ ಶ್ರುತಿಯ ಘೋರವಾದ ಮೂಡ್ ಸ್ವಿಂಗ್ಸ್ ನನ್ನ ಲೈಫನ್ನು ಏನು ಮಾಡುತ್ತೋ ಏನೋ ಅಂತ ಅಲ್ಲಿಂದ ಆಫೀಸ್ಗೆ ಹೊರಟು ಹೋಗ್ತಾನೆ ಆನಂದ್. ವಿರಾಟ್ ಮತ್ತು ಚಂದನ ಆಕ್ಸಿಜನ್ ಕೆಫೆಯಲ್ಲಿ ಒಬ್ರಿಗೊಬ್ಬರು ಎದುರಾಗಿ ಕೂತು ಕಾಫಿ ಕುಡಿತಾ ಇರ್ತಾರೆ. ವಿರಾಟ್ ಕಡೆ ನೋಡ್ತಾ, ನೀವು ನನಗೆ ನೀಡ್ತಿರೋ ಸರ್ಪ್ರೈಸ್ ಏನು ವಿರಾಟ್ ಅವರೇ ಅಂತ ಕೇಳ್ತಾಳೆ ಚಂದನ. ಅವಳ ಕೈ ಹಿಡ್ಕೊಂಡು, ರಾತ್ರಿ ನಿನಗೆ ತಿಳಿಯುತ್ತೆ ಸ್ವೀಟಾರ್ಟ್, ಸ್ವಲ್ಪ ಹಿಂಟ್ ಕೊಡಿ ಪ್ಲೀಸ್ ವಿರಾಟ್ ಅವರೇ ಅಂತ ಕ್ಯೂಟಾಗಿ ಕೇಳ್ತಾಳೆ ಚಂದನ. ಮೆಲ್ಲಗ್ನಕ್ಕೂ ಅವಳನ್ನು ಬೀಚ್ ಹತ್ರ ಕರೆದೊಯ್ತಾನೆ ವಿರಾಟ್. ವಿರಾಟ್ ಅವರು ಪ್ಲೀಸ್ ಹಿಂಟ್ ಕೊಡಿ, ಒಂದು ಕಡೆ ತೋರಿಸ್ತಾ ಅತ್ತ ನೋಡು ಸ್ವೀಟಾರ್ಟ್ ಅಂತಾನೆ ವಿರಾಟ್. ವಾವ್ ವಿರಾಟ್ ಅವರೇ, ಸನ್ಸೆಟ್ ತುಂಬ ಚೆನ್ನಾಗಿದೆ ಅಂತ ಖುಷಿಯಿಂದ ನಗ್ತಾ ಸನ್ಸೆಟ್ ಎಂಜಾಯ್ ಮಾಡ್ತಿರ್ತಾಳೆ ಚಂದನ. ಸನ್ಸೆಟ್ ಬೆಳಕು ಚಂದನಾಳ ಮುಖದ ಮೇಲೆ ಬಿದ್ದಾಗ ಅವಳು ಇನ್ನೂ ಸುಂದರವಾಗಿ ಕಾಣಿಸೋದ್ರಿಂದ ತನ್ನ ಫೋನ್ ತೆಗೆದು ಫೋಟೋ ತೆಗೆದುಕೊಳ್ತಾನೆ ವಿರಾಟ್. ಆನಂತರ ಅವಳನ್ನು ಹಿಂದಿನಿಂದ ಅಪ್ಕೊಂಡು, ಹೇಗಿದೆ ಸ್ವೀಟಾರ್ಟ್? It's beautiful, ಇಂತಹ ವ್ಯೂ ನಾನು ಫಸ್ಟ್ ಟೈಮ್ ನೋಡಿದ್ದು ಅಂತ ಖುಷಿಯಿಂದ ಹೇಳ್ತಿರೋ ಚಂದನಾಳ ಭುಜದ ಮೇಲೆ ಮುತ್ತಿಡ್ತಾನೆ ವಿರಾಟ್. ಸ್ವಲ್ಪ ಸಮಯ ಆ ವ್ಯೂ ನೋಡಿದ ಮೇಲೆ ಇಬ್ಬರು ವಾಟರ್ ಹೌಸ್ಗೆ ಹೊರಟು ಹೋಗ್ತಾರೆ. ಚಂದನಾಳ ಕಡೆ ನೋಡ್ತಾ, ಹೋಗಿ ರೆಡಿಯಾಗು, ನಾನೀಗಲೇ ಬರ್ತೀನಿ ಅಂತ ಅಲ್ಲಿಂದ ಹೊರಟು ಹೋಗ್ತಾನೆ ವಿರಾಟ್. ಸ್ವಲ್ಪ ಹೊತ್ತು ಫೋನ್ ಯೂಸ್ ಮಾಡಿ ರೆಡಿಯಾಗೋದಕ್ಕೆ ಹೋಗ್ತಾಳೆ ಚಂದನ. ಫುಲ್ಲಾಗಿ ರೆಡಿ ಆದಮೇಲೆ ಹೊರಗೆ ಬರ್ತಾಳೆ. ತಕ್ಷಣ ಅವಳ ಕಣ್ಣಿಗೆ ಬಟ್ಟೆ ಕಟ್ತಾನೆ ವಿರಾಟ್. ವಿರಾಟ್ ಅವರೇ, ಏನು ಮಾಡ್ತಿದ್ದೀರಾ? ಏನೂ ಇಲ್ಲ ಸ್ವೀಟಾರ್ಟ್, don't worry ಅಂತ ಅವಳನ್ನು ಎತ್ಕೊಂಡು ಸ್ವಲ್ಪ ದೂರ ಕರೆದೊಯ್ದು ಕೆಳಗಿಳಿಸಿ ಕಣ್ಣಿನ ಬಟ್ಟೆ ಬಿಚ್ಚುತ್ತಾನೆ. ಎದುರಿಗಿರೋ ಸುಂದರವಾದ beach side candle light dinner setup ನೋಡಿ ಖುಷಿಯಿಂದ ನಗ್ತಾ ವಿರಾಟ್ ಕಡೆ ನೋಡ್ತಾಳೆ ಚಂದನ. ಹೋಗೋಣವ ಸ್ವೀಟಾರ್ಟ್ ಅಂತ ಅವಳ ಕೈ ಹಿಡಿದು ಮುಂದೆ ನಡೆದು ಡಿನ್ನರ್ಗಾಗಿ ರೆಡಿ ಮಾಡಿದ ಟೇಬಲ್ ಹತ್ರ ಕರೆದೊಯ್ದು ಚೇರ್ನಲ್ಲಿ ಕೂರಿಸ್ತಾನೆ ವಿರಾಟ್.
ಆ ಸುತ್ತಮುತ್ತಲನ್ನೆಲ್ಲ ನೋಡ್ತಾಳೆ ಚಂದನ. ಆ ವ್ಯೂ ಅವಳಿಗೆ ತುಂಬ ಇಷ್ಟವಾದ್ರಿಂದ ಸರ್ಪ್ರೈಸ್ ತುಂಬ ತುಂಬ ಚೆನ್ನಾಗಿದೆ ವಿರಾಟ್ ಅವರೇ ಅಂತ ಖುಷಿಯಿಂದ ಹೇಳ್ತಾಳೆ ಚಂದನ. ನಿನಗೆ ಇಷ್ಟ ಆಯಿತಾ? ತುಂಬ ಇಷ್ಟ ಆಯಿತು ಅಂತ ಚಂದನ ಹೇಳ್ತಿರುವಾಗ ಅವಳ ಮುಖದ ಮೇಲಿನ ಸಂತೋಷ ನೋಡಿ ವಿರಾಟ್ ಮುಖದಲ್ಲೂ ಖುಷಿಯ ನಗು ಮೂಡುತ್ತೆ. ಆ ನಂತರ ಚಂದನಾಳಿಗೆ ತನ್ನ ಕೈಯಾರೆ ತಿನ್ನಿಸ್ತಾನೆ ವಿರಾಟ್. ಫುಡ್ ಪೂರ್ತಿ ತಿಂದ ಮೇಲೆ ಆಕಾಶದಲ್ಲಿ ಹಾರ್ತಿರೋ ವಿಶ್ ಲೈಟ್ಸ್ ಕಡೆ ನೋಡ್ತಾ, ವಿರಾಟ್ ಅವರೇ ನಾನು ಕೂಡ ವಿಶ್ ಲೈಟ್ಸ್ ಹಾರಿಸ್ತೀನಿ please. As your wish sweetheart ಅಂತ ಯಾರಿಗೋ ಕಾಲ್ ಮಾಡಿ ಲೈಟ್ಸ್ ತರಿಸ್ತಾನೆ ವಿರಾಟ್. ಅವು ಬಂದ ಕೂಡಲೇ ಪ್ಯಾಕೆಟ್ ಓಪನ್ ಮಾಡಿ ವಿರಾಟ್ ಕೈ ಹಿಡಿದು, ನಾವಿಬ್ಬರು ಲೈಫ್ ಲಾಂಗ್ ಹೀಗೆ ಹ್ಯಾಪಿಯಾಗಿರೋಣ ವಿರಾಟ್ ಅವರೇ ಅಂತ ಇಬ್ಬರು ಸೇರಿ ವಿಶ್ ಲೈಟ್ಸ್ ಹಚ್ಚಿ ಆಕಾಶಕ್ಕೆ ಹಾರಿಸ್ತಾರೆ. ಚಂದನ ಹಾರಿಸಿದ ಲೈಟ್ ಹಾಗೆ ಆಕಾಶದ ಕಡೆ ಹೋಗ್ತಿದ್ರೆ ತುಂಬ ಖುಷಿಯಿಂದ ನೋಡ್ತಾ ಇರ್ತಾಳೆ ಅವಳು. ಸ್ವೀಟಾರ್ಟ್, ನಾವು ಲೈಫ್ ಲಾಂಗ್ ಯಾವಾಗಲೂ ಹ್ಯಾಪಿಯಾಗಿ ಜೊತೆಯಾಗಿರ್ತೀವಿ. ಸೊ ನೀನು ಆ ವಿಶ್ ಲೈಟ್ ಕಡೆ ಅಷ್ಟು ಕ್ಯೂರಿಯಸ್ ಆಗಿ ನೋಡೋ ಅಗತ್ಯ ಇಲ್ಲ ಅಂತ ಚಂದನಾಳನ್ನು ತನ್ನ ಕಡೆ ತಿರುಗಿಸಿ ತುಟಿಗಳನ್ನ ಮುಟ್ತಾನೆ ವಿರಾಟ್. ಚಂದನ ಆರಿಸಿದ ವಿಶ್ ಲೈಟ್ ಸ್ವಲ್ಪ ದೂರ ಹೋದ್ಮೇಲೆ ಅದರಲ್ಲಿನ ಬೆಳಕು ಆರು ಹೋಗಿ ಆ ಕವರ್ ಕೆಳಗೆ ಬಿದ್ದು ಹೋಗುತ್ತೆ. ಕಿಸ್ ಮಾಡ್ತಿದ್ರು ಆಕಾಶದ ಕಡೆ ನೋಡ್ತಿದ್ದ ವಿರಾಟ್ ಆ ವಿಶ್ ಲೈಟ್ ಹಾಕಿ ಕೆಳಗೆ ಬಿದ್ದು ಹೋಗೋದನ್ನು ಕಂಡು ಅವನ ಕಣ್ಣುಗಳು ಕೋಪದಿಂದ ಕೆಂಪಾಗಿ ಮುಷ್ಟಿ ಗಟ್ಟಿಯಾಗಿ ಬಿಗಿತಾನೆ. ಇಂತಹವುಗಳನ್ನು ನಾನು ನಿಜಕ್ಕೂ ನಂಬೋದಿಲ್ಲ ಸ್ವೀಟಾರ್ಟ್, ಆದರೆ ನೀನು ನಂಬ್ತಿದೀಯ ಅಂದಮೇಲೆ ನಾವಿಬ್ಬರು ಸೇರಿ ಲೈಫ್ ಲಾಂಗ್ ಹ್ಯಾಪಿಯಾಗಿ ಇರಬೇಕೆಂಬ ನಿನ್ನ ಕೋರಿಕೆಯನ್ನು ಒಂದು ವಿಶ್ ಲೈಟ್ ಡಿಸೈಡ್ ಮಾಡೋದಿಲ್ಲ, ನಾನು ಡಿಸೈಡ್ ಮಾಡ್ತೀನಿ ಸ್ವೀಟಾರ್ಟ್. ನೀನು ಎಂದಿಗೂ ನನ್ನ ಸೊತ್ತು, ನನ್ನಿಂದ ಬೇರ್ಪಡುವ ಚಾನ್ಸ್ ನಾನು ನಿನಗೆ ಕೊಡೋದಿಲ್ಲ. You are only main ಅಂತ ಮನಸ್ಸಿನಲ್ಲಿ ಅಂದ್ಕೊಂಡು ಮುತ್ತಿನ ಗಾಢತೆಯನ್ನು ಇನ್ನೂ ಹೆಚ್ಚಿಸಿ ಅವಳನ್ನು ಹಾಗೆ ಎತ್ಕೊಂಡು ವಾಟರ್ ಹೌಸ್ ಒಳಗಡೆ ಕರೆದೊಯ್ದು ಬಿಡ್ತಾನೆ ವಿರಾಟ್. ತನುಜ ಆಫೀಸ್ನಿಂದ ಮನೆಗೆ ಬಂದು ಡೋರ್ ತೆರೆದ ಕೂಡಲೇ ಅವಳ ಮೇಲೆ ರೆಡ್ ರೋಸಸ್ ಪೆಟಲ್ಸ್ ಬೀಳುತ್ತೆ. ಆ ಹೂವುಗಳನ್ನೆಲ್ಲ ಅವಳ ಮೇಲೆ ಹಾಗೆ ಬೀಳೋದನ್ನು ಕಂಡು ಖುಷಿಯ ನಗು ಅವಳ ಮುಖದಲ್ಲಿ ಮೂಡುತ್ತೆ. ಮೆಲ್ಲಗೆ ನಕ್ಕು ಒಳಗಡೆ ಬಂದ ತನುಜಾಗೆ ಹಾಲ್ನಲ್ಲಿರೋ ನಿಖಿಲ್ ಕಾಣಿಸಿ, ಏನಿದೆಲ್ಲ ಅಂತ ಕೇಳ್ತಾಳೆ. ನೀನೇ ಅಂದ್ಯಲ್ಲ ತನು, ನಾನು ನಿನಗೆ ಟೈಮ್ ಕೊಡ್ತಿಲ್ಲ ಅಂತ, ಸೊ ಇಂದು ನೈಟ್ ಆ್ಯಂಡ್ ನಾಳೆ ಪೂರ್ತಿ ನಿನ್ನದೇ, ನಾನು ನಿನ್ನ ಜೊತೆ ಇರ್ತೀನಿ ಅಂತ ನಿಖಿಲ್ ಅಂದ ಕೂಡಲೇ ಖುಷಿಯಿಂದ ನಗ್ತಾ ಅವನನ್ನು ಹಗ್ ಮಾಡ್ಕೊಳ್ತಾಳೆ ತನುಜ. ಹ್ಞೂ ಈಗೇನು ಮಾಡೋಣ, ಲೇಟ್ ನೈಟ್ ರೊಮ್ಯಾಂಟಿಕ್ ಮೂವಿ ನೋಡೋಣ ಅಂತ ಅವಳನ್ನು ಸೋಫಾದಲ್ಲಿ ಕೂರಿಸಿ ಪಕ್ಕದಲ್ಲಿ ಕೂತ್ಕೊಳ್ತಾನೆ ನಿಖಿಲ್. ಆ ನಂತರ ಲೈಟ್ಸ್ ಪೂರ್ತಿ ಆಫ್ ಮಾಡಿ ತನುಜಾಗಿಷ್ಟವಾದ ಮೂವಿ ಆನ್ ಮಾಡ್ತಾನೆ. ನಿಖಿಲ್ ಭುಜದ ಮೇಲೆ ತಲೆ ಇಟ್ಟು ಮೂವಿ ನೋಡ್ತಾಳೆ ತನುಜ.
ಮೂವಿ ಎಂಡ್ ಆಗೋಷ್ಟರಲ್ಲಿ ಹಾಗೆ ನಿಖಿಲ್ ಭುಜದ ಮೇಲೆ ಮಲಗಿ ಹೋಗಿದ್ರಿಂದ ಅವಳ ಕಡೆ ನೋಡಿ ಹಾಗೆ ಎತ್ಕೊಂಡು ಬೆಡ್ರೂಮ್ಗೆ ಕರೆದೊಯ್ದು ಬೆಡ್ ಮೇಲೆ ಮಲಗಿಸಿ ಅವಳ ಹಣೆಗೆ ಮುತ್ತಿಟ್ಟು ತನ್ನ ರೂಮ್ಗೆ ಹೊರಟು ಹೋಗ್ತಾನೆ ನಿಖಿಲ್. ಏರ್ಪೋರ್ಟ್ ಹೊರಗೆ ನಿಂತು ಯಾರೊಂದಿಗೋ ಕಾಲ್ನಲ್ಲಿ ಮಾತನಾಡ್ತಾ ಇರ್ತಾಳೆ ನಿಶಾ. ನಾನು ಅಲ್ಲಿಗೆ ಹೋಗ್ತಿದ್ದೀನಿ, ಈಗ ನಾನು ಡೈರೆಕ್ಟಾಗಿ ಅವನ ಎದುರಿಗೆ ಹೋಗ್ತೀನಿ, ಅವನ ಲೈಫ್ನಲ್ಲಿ ಎಲ್ಲದಕ್ಕಿಂತ ವ್ಯಾಲ್ಯೂಬಲ್ ಥಿಂಗ್ ದೂರ ಮಾಡೋದಕ್ಕೆ ಅಂತ ಹೇಳ್ತಾ ಇರುವಾಗ ನಿಶಾ ಮುಖದಲ್ಲಿ ಒಂದು ರೀತಿಯ ಡೆವಿಲ್ ಸ್ಮೈಲ್ ಮೂಡುತ್ತೆ. ಆನಂತರ ಕಾಲ್ ಕಟ್ ಮಾಡಿ ನಾನು ಬರ್ತಿದ್ದೀನಿ ಅಂತ ಏರ್ಪೋರ್ಟ್ ಒಳಗಡೆ ಹೋಗ್ತಾಳೆ ನಿಶಾ. ಬೆಳಗ್ಗೆ ನಿದ್ದೆಯಿಂದ ಎದ್ದ ಚಂದನ ಕಣ್ತೆರೆಯದೆ ಬೆಡ್ ಪೂರ್ತಿ ತಡ್ಕಾಡ್ತಾಳೆ. ಬೆಡ್ ಖಾಲಿಯಾಗಿ ಇರೋದ್ರಿಂದ ಕಣ್ತೆರೆದು ಬೆಡ್ ಮೇಲೆ ಕೂತು, ವಿರಾಟ್ ಅವರೇ ನೀವೆಲ್ಲಿಗೋದ್ರಿ ಅಂತ ರೂಮ್ ಪೂರ್ತಿ ನೋಡ್ತಾಳೆ. ಅಲ್ಲೆಲ್ಲೂ ಕೂಡ ವಿರಾಟ್ ಇಲ್ಲದೆ ಇರೋದ್ರಿಂದ ಬೆಡ್ ಇಳಿದು ರೂಮ್ನಿಂದ ಹೊರಗೆ ಬಂದು ಅವನನ್ನು ಹುಡುಕ್ತಾಳೆ. ಹಾಗೆ ಹುಡುಕ್ತಾ ಇರೋ ಚಂದನಾಳಿಗೆ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಸ್ವಿಮ್ ಮಾಡ್ತಿರೋ ವಿರಾಟ್ ಕಾಣಿಸಿ ಅವನ ಹತ್ರ ಹೋಗ್ತಾಳೆ. ವಿರಾಟ್ ಅವರೇ, ನೀವು ಇಲ್ಲೇ ಇದ್ದೀರಾ? ನಾನು ನಿಮಗಾಗಿ ರೂಮ್ ಪೂರ್ತಿ ಹುಡುಕ್ತೆ. ನಿನ್ನನ್ನು ಬಿಟ್ಟು ನಾನು ಎಲ್ಲಿಗೆ ಹೋಗ್ತೀನಿ ಸ್ವೀಟಾರ್ಟ್? ಹ್ಞೂ ಓಕೆ, ನಾನು ಫ್ರೆಶ್ ಆಗಿ ಬರ್ತೀನಿ ಅಂತ ಅಲ್ಲಿಂದ ರೂಮ್ಗೆ ಹೊರಟು ಹೋಗ್ತಾಳೆ ಚಂದನ. ವಿರಾಟ್ ಸ್ವಲ್ಪ ಹೊತ್ತು ಸ್ವಿಮ್ ಮಾಡಿದ ಮೇಲೆ ರೂಮ್ ಒಳಗಡೆ ಹೋಗಿ ಫ್ರೆಶ್ ಆಗಿ ಇಬ್ಬರು ಕೂಡ ರೆಡಿಯಾಗಿ ಹೊರಗೆ ಹೊರಟು ಹೋಗ್ತಾರೆ. ವಿರಾಟ್ ಮತ್ತು ಚಂದನ ಫುಲ್ದು ಐಲ್ಯಾಂಡ್ ಹತ್ರ ಇರ್ತಾರೆ. ಇಬ್ಬರು ಕೂಡ ಕೂಲಾಗಿ ಒಬ್ಬರ ಕೈ ಒಬ್ಬರು ಹಿಡ್ಕೊಂಡು ವಾಕ್ ಮಾಡ್ತಿರ್ತಾರೆ. ವಿರಾಟ್ ಅವರೇ, ನನಗೆ ಕೋಕೋನಟ್ ವಾಟರ್ ಕುಡಿಬೇಕು ಅನ್ನಿಸ್ತಿದೆ, if you wish sweetheart ಅಂತ ಸ್ವಲ್ಪ ದೂರದಲ್ಲಿರೋ ಗಾರ್ಡ್ ಕಡೆ ನೋಡಿ ಸಿಗ್ನಲ್ ಮಾಡ್ತಾನೆ ವಿರಾಟ್. ಸ್ವಲ್ಪ ಸಮಯದ ನಂತರ ಬಾಡಿ ಗಾರ್ಡ್ ಕೋಕೋನಟ್ ವಾಟರ್ ತಂದು ವಿರಾಟ್ಗೆ ಕೊಡ್ತಾನೆ. ಡ್ರಿಂಕ್ ಸ್ವೀಟ್ ಹಾರ್ಟ್ ಅಂತ ಎಳೆನೀರನ್ನು ಅವನು ಹಿಡ್ಕೊಂಡು ಸ್ಟ್ರಾ ಅವಳ ಬಾಯಿ ಹತ್ರ ಇಡ್ತಾನೆ. ನೀರು ಕುಡಿತಾ ಅಲ್ಲಿದ್ದನ್ನ ವೀಡಿಯೋ ತೆಗಿತಾ ಇರ್ತಾಳೆ ಚಂದನ. ಸ್ವಲ್ಪ ಹೊತ್ತಿನ ನಂತರ ವೀಡಿಯೋ ಆಫ್ ಮಾಡಿ ವಿರಾಟ್ ಕಡೆ ನೋಡ್ತಾ ಅವನಿಗೆ ಕೆನ್ನೆಗೆ ಮುತ್ತಿಡ್ತಾಳೆ. ಈಗ ಈ ಕಿಸ್ ಯಾಕೆ? ಯಾಕಂದರೆ ನೀವು ತುಂಬ ಕ್ಯೂಟಾಗಿರ್ತೀರ ವಿರಾಟ್ ಅವರೇ ಅಂತ ಅವನ ಕುತ್ತಿಗೆ ಸುತ್ತ ಕೈ ಹಾಕಿ ಮತ್ತೆ ಕೆನ್ನೆಗೆ ಮುತ್ತಿಡ್ತಾಳೆ. ಅವಳು ಹಾಗೆ ಮಾಡಿದ ಕೂಡಲೇ ಮೆಲ್ಲಗೆ ನಕ್ಕು ಹೋಗೋಣವಾ ಸ್ವೀಟಾರ್ಟ್ ಅಂತ ಅವಳ ಕೈ ಹಿಡಿದು ಅಲ್ಲಿಂದ ಹೊರಡ್ತಾರೆ ಇಬ್ಬರು. ಶ್ರುತಿ ಡೈನಿಂಗ್ ಟೇಬಲ್ ಹತ್ರ ಕೂತು ಬ್ರೇಕ್ಫಾಸ್ಟ್ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಆನಂದ್ ಬಂದು ಅವಳ ಪಕ್ಕ ಕೂತ್ಕೊಳ್ತಾನೆ. ಎಲ್ಲಿಗೆ ಹೋಗಿದ್ದೆ ನೀನು? ಗಾರ್ಡನಲ್ಲಿ ಕಾಲ್ನಲ್ಲಿ ಮಾತಾಡ್ತಿದ್ದೆ ಅಂತಾನೆ ಆನಂದ್. ಯಾರ ಜೊತೆ ಮಾತಾಡ್ತಿದ್ಯಾ ಅಂತ ಕೋಪದಿಂದ ನೋಡ್ತಾ ಕೇಳ್ತಾಳೆ ಶ್ರುತಿ. ಒಬ್ಬ ಕ್ಲೈಂಟ್ ಮಿಸ್ ಜೂಲಿ, ಅವಳ ಜೊತೆ ಮಾತಾಡ್ತಿದ್ದೆ. ಏನು ಮಾತಾಡಿದೆ ನೀನು ಆ ಮಿಸ್ ಜೂಲಿ ಜೊತೆ? ಆಫೀಸ್ಗೆ ಸಂಬಂಧಿಸಿದ ಮ್ಯಾಟರ್, ನಿನಗೆ ಹೇಳಿದ್ರೂ ಅರ್ಥ ಆಗೋದಿಲ್ಲ ಅಂತ ತಲೆ ಎತ್ತಿ ಶ್ರುತಿ ಕಡೆ ನೋಡ್ತಾನೆ ಆನಂದ್. ಕೋಪದಿಂದ ತನ್ನನ್ನೇ ನೋಡ್ತಿರೋ ಶ್ರುತಿಯನ್ನು ಕಂಡು ಏನಾಯಿತು ಅಂತ ಅಮಾಯಕವಾಗಿ ಕೇಳ್ತಾನೆ ಆನಂದ್. ಹೋ, ನನಗೆ ಅರ್ಥ ಆಗೋದಿಲ್ವಾ? ಹೌದು ಬಿಡು, ನನಗೆ ಯಾಕೆ ಅರ್ಥ ಆಗುತ್ತೆ? ನಾನು ಹೇಗೂ ಏನೂ ಓದ್ಕೊಂಡಿಲ್ಲ, ನಿಜಕ್ಕೂ ನನಗೆ ಯಾವುದು ಅರ್ಥ ಆಗೋದಿಲ್ಲ. ನಿನ್ನ ಕ್ಲೈಂಟ್ ಆ ಜೂಲಿಗೆ ಎಲ್ಲ ಅರ್ಥ ಆಗೋದು. ನೀನು ಈ ನಡುವೆ ತುಂಬ ಬದಲಾಗಿದೆಯಾ ಆನಂದ್? ನೀನು ನನ್ನನ್ನು ಬಿಟ್ಬಿಡಬೇಕು ಅಂದ್ಕೊಂಡಿಲ್ಲ ತಾನೇ ಅಂತ ಹೇಳುತ್ತಲೇ ಜೋರಾಗಿ ಅತ್ತು ಬಿಡ್ತಾಳೆ ಶ್ರುತಿ. ಇಲ್ಲ ಶ್ರುತಿ ಅಂತ ಹೇಳ್ತಿರೋ ಆನಂದ್ ಮಾತುಗಳನ್ನ ಲೆಕ್ಕಿಸದೆ ಚೇರ್ನಿಂದ ಎದ್ದು ಸೋಫಾದಲ್ಲಿ ಕೂತ್ಕೊಳ್ತಾಳೆ. ತಕ್ಷಣ ಆನಂದ್ ಕೂಡ ಶ್ರುತಿ ಹತ್ತಿರ ಹೋಗಿ, ಪ್ಲೀಸ್ ನಾನು ಹೇಳೋದು ಕೇಳು ಅಂತ ಹೇಳಿದರೂ ಕೇಳಿಸ್ಕೊಳ್ಳದೆ ಅಲ್ಲೇ ಇದ್ದ ಟಿಶ್ಯೂ ಪೇಪರ್ನಿಂದ ತನ್ನ ಕಣ್ಣೀರನ್ನು ಒರೆಸ್ಕೊಳ್ತಾ ಇರ್ತಾಳೆ. ನೀನು ನನ್ನನ್ನು ತಪ್ಪಾಗಿ ಅರ್ಥ ಮಾಡ್ಕೊಳ್ತಿದ್ದೀಯ ಶ್ರುತಿ, ಪ್ಲೀಸ್ ನಾನು ಹೇಳೋದು ಕೇಳು. ಹೌದು ನಿಜವೇ, ನಾನು ಯಾವಾಗಲೂ ತಪ್ಪಾಗಿ ಅರ್ಥ ಮಾಡ್ಕೊಳ್ತೀನಿ. ನಿಜಕ್ಕೂ ನನಗೇನಾದರೂ ಅರ್ಥ ಆದರೆ ತಾನೇ ಎಲ್ಲ ಆ ಜೂಲಿಗೆ ಅರ್ಥ ಆಗೋದು ಅಂತಾಳೆ ಶ್ರುತಿ. ಶ್ರುತಿ, ನಾನು ಹಾಗನ್ಲಿಲ್ಲ ಕಣೋ, ನಾನು ಏನು ಅಂದ್ಕೊಂಡೆ ಅಂದರೆ ನೀನು ಫ್ಯಾಷನ್ ಡಿಸೈನರ್ ಅಲ್ವಾ, ಅದಕ್ಕೆ ನಿನಗೆ ಬಿಸ್ನೆಸ್ ಬಗ್ಗೆ ಹೇಳಿದರೂ ಅರ್ಥ ಆಗೋದಿಲ್ಲ ಅಂದೆ ಅಷ್ಟೇ ಅಂತ ಅವಳ ಕೈ ಹಿಡಿದು ಹೇಳ್ತಾನೆ ಆನಂದ್. ಸ್ವಲ್ಪ ಹೊತ್ತು ಅವನ ಕಡೆ ನೋಡಿದ ಮೇಲೆ, ಓಕೆ, ಬಟ್ ನೀನು ಇಂದಿನಿಂದ ಆ ಜೂಲಿ ಜೊತೆ ಮಾತಾಡೋದಕ್ಕೆ ಹೋಗಬಾರ್ದು. ಗಟ್ಟಿಯಾಗಿ ಉಸಿರು ಬಿಟ್ಟು, ಓಕೆ, ಇನ್ಯಾವತ್ತೂ ಮಾತಾಡೋದಿಲ್ಲ ಅಂತಾನೆ ಆನಂದ್. ಎಂದಾದರೂ ಅವಳ ಜೊತೆ ನೀನು ಮಾತಾಡಿದ್ರೆ ಆಗ ನಾನು ವಿರಾಟಣ್ಣನ ಹತ್ರ ನಿನ್ನ ಬಗ್ಗೆ ಹೇಳ್ತೀನಿ ಅಂತ ಬೆರಳು ತೋರಿಸಿ ಬೆದರಿಸ್ತಾ, ಈಗ ಹೋಗಿ ನನಗಾಗಿ ಕಪ್ ಕೇಕ್ ತೊಗೊಂಡು ಬಾ ಅಂತ ಆರ್ಡರ್ ಮಾಡ್ತಾಳೆ ಶ್ರುತಿ. ಓಕೆ ಮೇಡಮ್ ಅಂತ ಅಲ್ಲಿಂದ ಹೊರಟು ಹೋಗ್ತಾನೆ ಆನಂದ್. ಕತೆ ಮುಂದುವರಿಯುತ್ತೆ. Thank you.